ಯೇಸುವಿನ ಮಧುರ ನಾಮದಲ್ಲಿ ವಂದಿಸುತ್ತೇನೆ. ಕರ್ತನಾದ ಯೇಸು ಕ್ರಿಸ್ತನ ಪ್ರೀತಿಯು, ಶಾಂತಿ, ಸಮಾಧಾನವು, ಆರೋಗ್ಯ, ಆಶೀರ್ವಾದವು ಈ ವಿಡಿಯೋ ನೋಡ್ತಾ ಇರುವಂತ ನಿಮ್ಮೆಲ್ಲರಿಗೂ ಉಂಟಾಗಲಿ ಎಂಬುದಾಗಿ ಬಯಸುತ್ತೇನೆ. ಈ ವಿಡಿಯೋದಲ್ಲಿ ಹುಡುಕಿ ಬಂದು ಸಹಾಯ ಮಾಡುವ ಯೇಸು ಎಂಬ ವಿಷಯವನ್ನ ಮಾತಾಡುತ್ತೇನೆ. ಯೆರೂಸಲೇಮಿನ ಹೊರಗೆ ಬೆಥೆಸ್ದಾ ಎಂಬ ಒಂದು ಸುಂದರವಾದ ಕೊಳ ಇತ್ತು. ಅದರ ಸುತ್ತಲೂ ಅನೇಕ ವಿಧವಾದ ರೋಗಿಗಳು ಬಿದ್ದುಕೊಂಡು ಕಾಯುತ್ತಿದ್ದರು. ಅದರಲ್ಲಿ ವಿಶೇಷವಾಗಿ 38 ವರ್ಷಗಳಿಂದ ರೋಗಗ್ರಸ್ತನಾದಂಥ ಒಬ್ಬ ವ್ಯಕ್ತಿ ಮಲಗಿದ್ದನು. ಹಣದಿಂದ ಕೈಬಿಡಲ್ಪಟ್ಟವನು, ವೈದ್ಯರಿಂದ ಔಷಧಿಯಿಂದ ಕೈಬಿಡಲ್ಪಟ್ಟವನು, ತನ್ನ ಸ್ವಂತ ಬಂಧಗಳಿಂದ ಸ್ನೇಹಿತರಿಂದ ಕೈಬಿಡಲ್ಪಟ್ಟಂತವನು. ಅವನನ್ನು ಆದರಿಸುವುದಕ್ಕೋ ಸಾಂತ್ವನ ಹೇಳುವುದಕ್ಕೋ ಅವನ ಬಳಿ ಯಾರೂ ಇಲ್ಲ. ಎಲ್ಲರೂ ಕೈಬಿಡಲ್ಪಟ್ಟಂತ ಪರಿಸ್ಥಿತಿಯಲ್ಲಿ ಯೇಸು ಸ್ವಾಮಿ ಅವನನ್ನ ಹುಡುಕಿ ಬಂದು ಅವನನ್ನು ಸಾಂತ್ವನ ಮಾಡಿ, ನಿನಗೆ ಸ್ವಸ್ಥವಾಗಲಿಕ್ಕೆ ಮನಸ್ಸುಂಟೋ ಎಂದು ಕೇಳಿದನು. ಯೇಸು ಕ್ರಿಸ್ತನು ಸಾಂತ್ವನ ಮಾಡಿ ಹುಡುಕಿ ಬಂದು ಅವನನ್ನ ಸ್ವಸ್ಥ ಮಾಡುತ್ತಾನೆ. ಕರ್ತನಲ್ಲಿ ಪ್ರಿಯರೇ, ನಾವು ಕ್ರಿಸ್ತನನ್ನ ಅನುಸರಿಸುವಂತ ನಾವು ಕ್ರಿಸ್ತನು ಮಾಡಿದ ಹಾಗೆ ನಾವು ಮಾಡುತ್ತೇವಾ? ಕ್ರೈಸ್ತರೆಂಬುದಾಗಿ ಹೇಳಿಕೊಂಡು ಕ್ರಿಸ್ತನ ಹಾಗೆ ನಡೆಯದೆ ಹೋದರೆ ನಾವು ಅದಕ್ಕೆ ಕಳಂಕ ತರುವಂತರಾಗಿರುತ್ತೇವೆ. ಅನೇಕ ಸಾರಿ ರೈಲ್ವೆ ಸ್ಟೇಷನ್ಗಳಲ್ಲಿ, ಬಸ್ ಸ್ಟೇಷನ್ಗಳಲ್ಲಿ ಯಾರಾದರೂ ನಮಗೆ ಕಾಣಿಸಿದರೆ ನಾವು ಅವರಿಗೆ ಸಹಾಯ ಮಾಡುತ್ತೇವೆ. ಅದು ನಿಜ, ನಾನು ಒಪ್ಪಿಕೊಳ್ಳುತ್ತೇನೆ. ಆದರೆ ಅವರಿಗೆ ಸಹಾಯ ಮಾಡಲೆಂದೇ ನಾವು ಹೋಗುತ್ತೇವಾ? ಪ್ರಯಾಣ ಮಾಡುವಾಗ ನಾವು ಸಹಾಯ ಮಾಡುತ್ತೇವೆ. ಆದರೆ ಯೇಸು ಸ್ವಾಮಿ ಮಾಡಿದ್ದು ಅವನನ್ನು ಹುಡುಕಿ ಹೋಗಿ ಅವನಿಗೆ ಸಹಾಯ ಮಾಡುತ್ತಾನೆ. ಈ ಲೋಕದಲ್ಲಿ ಅನೇಕ ವ್ಯಕ್ತಿಗಳು ಒಬ್ಬರಿಂದ ಒಬ್ಬರು ಅಗಲಿ ದೂರ ಆಗಿರುವಂಥದ್ದು, ಸಾಂತ್ವನ ಹೇಳಲು ಇಲ್ಲದೆ ಇರುವಂಥ ವ್ಯಕ್ತಿಗಳು ಅನೇಕರು ಕಣ್ಣೀರಲ್ಲಿ ವೇದನೆಯಲ್ಲಿ ಇದ್ದಾರೆ. ಒಂದು ವೇಳೆ ಗಂಡನಿಂದ ಕೈಬಿಡಲ್ಪಟ್ಟಂತ ಸ್ತ್ರೀಯರು ವಿಧವೆಯರಾಗಿರಬಹುದು, ಮಕ್ಕಳಿಂದ ಕೈಬಿಡಲ್ಪಟ್ಟಂತ ವೃದ್ಧರಾಗಿರಬಹುದು, ಇನ್ನು ಅನೇಕರು ಆಶ್ರಮಗಳಲ್ಲಿ, ಆಸ್ಪತ್ರೆಗಳಲ್ಲಿ ಆ ರೋಗಗಳಿಂದ ಕಷ್ಟಗಳಿಂದ ಇದ್ದಾರೆ. ಯೇಸುವಿನ ಹಾಗೆ, ಯೇಸು ಹುಡುಕಿ ಹೋಗಿ ಅವರನ್ನು ರಕ್ಷಿಸಿದ ಹಾಗೆ, ಸಾಂತ್ವನ ಹೇಳಿದ ಹಾಗೆ ನಾವು ಅವರಿಗೆ ಸಾಂತ್ವನವನ್ನು ಹೇಳುತ್ತೇವಾ? ಒಂದು ವೇಳೆ ಹೇಳದೆ ಹೋದರೆ ದೇವರಿಗೆ ನಾವು ಲೆಕ್ಕ ಕೊಡಬೇಕಾಗುತ್ತದೆ. ಈ ಬಡವನಿಗೆ, ಈ ನಿರ್ಗತಿಕನಿಗೆ, ಈ ಅನಾಥನಿಗೆ ನೀವು ಏನು ಮಾಡಿದ್ರು ಅದು ನನಗೆ ಮಾಡಿದ ಹಾಗಾಯಿತು ಅಂತ ಯೇಸು ಸ್ವಾಮಿ ಹೇಳ್ತಾರಲ್ವಾ? ನಮ್ಮನ್ನ ಯೇಸು ಕ್ರಿಸ್ತನು ರಕ್ಷಿಸಿ ನಾವು ಸತ್ಕಾರ್ಯಗಳನ್ನ ಮಾಡುವಂತೆ ನಮ್ಮನ್ನ ದೇವರು ಕರುಣಿಸಿದ್ದಾರೆ. ನಮ್ಮ ಕೈಲಾದಷ್ಟು ನಮ್ಮ ಸಮಯದಲ್ಲಿ ಆಪತ್ತಿನಲ್ಲಿರುವಂಥವರಿಗೆ, ಕಣ್ಣೀರಿನಲ್ಲಿರುವಂಥವರಿಗೆ ನಾವು ಸಹಾಯ ಮಾಡಬೇಕು. ಆ ಸಹಾಯ ನಮ್ಮ ಸಮಯ ಕೊಡುವಂಥದ್ದಾಗಿರಬಹುದು, ನಾವು ಸಾಂತ್ವನ ಮಾಡುವಂತ, ಸಾಂತ್ವನ ಹೇಳುವಂತ ಮಾತುಗಳಿಂದಾಗಿರಬಹುದು, ಅವರ ಪಕ್ಕದಲ್ಲಿದ್ದು ಅವರ ಜೊತೆ ನಾವಿದ್ದೀವಿ ಅಂತ ಹೇಳುವುದಾಗಿರಬಹುದು. ಯೇಸು ಕ್ರಿಸ್ತನು ಮಾಡಿದ ಹಾಗೆ ನಾವು ಮಾಡಬೇಕು. ನಾವು ಪರರನ್ನ, ಅನ್ಯರನ್ನ ಪ್ರೀತಿಸಬೇಕು ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಕರ್ತನಲ್ಲಿ ಪ್ರಿಯರೇ, ನಾವು ಹೋಗುವಾಗ ಬರುವಾಗ ಮಾಡುವುದುಂಟು. ಅದೇ ಕಾರ್ಯವಾಗಿ ಯೇಸು ಕ್ರಿಸ್ತನ ಹಾಗೆ ನಾವು ಮಾಡುತ್ತೇವಾ? ನಮ್ಮ ಒಂದು ಮಾತು ಅನೇಕರಿಗೆ ಸಾಂತ್ವನವಾಗಿರುತ್ತದೆ. ನಮ್ಮ ಒಂದು ನಡವಳಿಕೆ, ನಮ್ಮ ಪ್ರಸನ್ನತೆ ಅನೇಕರಿಗೆ ಉಪಕಾರ ಆಗುತ್ತೆ. ದೇವರು ಆ ರೀತಿ ಮಾಡುವಂತೆ ನಮ್ಮೆಲ್ಲರನ್ನು ಅನುಗ್ರಹಿಸಲಿ. ಆಮೇನ್. ಬೇರೆ ಒಂದು ವೇಳೆ ನನ್ನ ವಿಡಿಯೋಗಳು ಇಷ್ಟವಾದಲ್ಲಿ ದಯಮಾಡಿ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಕರಗಡ್ಡೆಯನ್ನು ಒತ್ತಿ ಉತ್ತೇಜನ ಮಾಡಿರಿ. ದೇವರು ನಿಮ್ಮನ್ನು ಅನುಗ್ರಹಿಸಲಿ. God bless you.